ಅಪ್ಪನವರು ಬಸವಾದಿ ಶಿವಶರಣರ ವಚನ ಸಾಹಿತ್ಯವನ್ನ ಗಟ್ಟಿಯಾಗಿ ಇಟ್ಕೊಂಡು ಇಡೀ ಕರ್ನಾಟಕದ ಎಲ್ಲ ಮಠಾಧೀಶರಿಗೂ ಅವರು ದಿಟ್ಟ ಹೆಜ್ಜೆ ಇಟ್ಟವರು ಅಂತಂದ್ರೆ ಇಳಕಲ್ ಮಹಾಂತಪ್ಪನವ್ರಿಗೆ ತಾವು ನಾನು ಹೇಳ್ತಕ್ಕಂಥ ಪರಮೇಶ್ವರನವ್ರಿಗೆ ಆಂಜನೇಯರಿಗೆಲ್ಲ ಹೇಳೋದು ಏನು ಅಂತಂದ್ರೆ ಇಳಕಲ್ ಮಹಾಂತಪ್ಪನವ್ರಿಗೆ ಕರ್ನಾಟಕದ ರತ್ನವನ್ನು ತಾವೆಲ್ಲ ಅನುಕೂಲ ಮಾಡಬೇಕು ಅಂತ ನಾನು ಕೇಳ್ತಕ್ಕಂಥದ್ದು. ಹೋದ ಸಲ ಅಜ್ಜವ್ರಿಗೆ ವ್ಯಸನ ಮುಕ್ತ ದಿನಾಚರಣೆ ಅಂತ ಇವತ್ತು ಸರ್ಕಾರ ಘೋಷಣೆ ಮಾಡಿದ. ಸರ್ಕಾರನ ಆಚರಣೆ ಮಾಡ್ತದ ವ್ಯಸನ ಮುಕ್ತ ದಿನಾಚರಣೆ ಅಂತ. ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ನಾವು ಎಲ್ಲರೂ ಕೂಡಿ ವ್ಯಸನ ಮುಕ್ತ ದಿನಾಚರಣೆ ಅಂತ ಕಾರ್ಯಕ್ರಮ ಮಾಡ್ತೀವಿ. ಯಾವ ರೀತಿಯಾಗಿ ಮಾಡಿತು ಇನ್ನೂ ಹತ್ತು ಹಲವು ಅಜ್ಜವ್ರ ಕಾರ್ಯಕ್ರಮ ಯೋಜನೆಗಳಿದಾವು ಬಡವರ ಬಗ್ಗೆ, ದಲಿತರ ಬಗ್ಗೆ, ದೀನರ ಬಗ್ಗೆ. ಅಂಥ ಕಾರ್ಯಕ್ರಮಗಳನ್ನು ಪಠ್ಯ ಪುಸ್ತಕದಲ್ಲಿ ಸುದ್ದ ಏನಾದ್ರು ಅದನ್ನು ಅನುಕೂಲ ಮಾಡಿದರೆ ಇದು ಯಾವ ಸ್ವಾಮಿನೂ ಇಂಥದ್ದು ಕೆಲಸ ಮಾಡಿಲ್ಲ. ಈ ಕರ್ನಾಟಕದಲ್ಲಿ ಏಕೈಕ ಸ್ವಾಮಿ ಅಂತಂದ್ರೆ ಇಳಕಲ್ ಮಹಾಂತಪ್ಪನವರು ಸ್ವಾಮಿಗಳು ಅಪ್ಲೋಡ್ ಮಾಡಿದ್ರು. ದಲಿತರ ಬಗ್ಗೆ ಹೋರಾಟ ಮಾಡಿದವರು ಈ ಜಗತ್ತಿನಲ್ಲಿ ಯಾರಾದರೂ ಇದ್ರೆ ಇಳಕಲ್ ಮಹಾಂತಪ್ಪಗಳು. ಆ ಕಾರಣಕ್ಕೋಸ್ಕರವಾಗಿ ಪರಮೇಶ್ವರನವ್ರು ಎಲ್ಲರಿಗೂ ನಾವು ಕೇಳ್ಕೊಳ್ಳೋದು ಏನು ಅಂತಂದ್ರೆ ಇವ್ರಿಗೆ ಕರ್ನಾಟಕ ರತ್ನವನ್ನು ತಾವು ಅನುಕೂಲ ಮಾಡ್ರಿ ಅಂತಕ್ಕಂಥದ್ದನ್ನು ಕೇಳೋದ್ರ ಜೊತೆಗೆ ಈ ಶ್ರೀಮಠ ಶೈಕ್ಷಣಿಕವಾಗಿ ಈಗಾಗಲೇ ಎಲ್ಲರೂ ಹೇಳಿದರು, ಬಹಳಷ್ಟು ಕಷ್ಟಪಟ್ಟು ಈ ಮಠವನ್ನು ಶಾಲೆಯನ್ನು ನಾನು ಬಹಳಷ್ಟು ನಿರ್ಮಾಣ ಮಾಡ್ಕೊಂಡು ಕಟ್ಕೊಂಡು ಬಂದಿದ್ದೇನೆ, ಕಷ್ಟಪಟ್ಟು ಇದನ್ನು ಜಕ್ಕೊಂಡು ಬಂದಿದ್ದೇನೆ. ಇದಕ್ಕೆ ಶಕ್ತಿ ತುಂಬಿದವರು ಯಾರು ಇದ್ದಾರೆ ನನ್ನಲ್ಲಿ ಹಿಂದೆ ಅಂತಂತಂದ್ರೆ ಎಚ್ ಆಂಜನೇಯವರು. ಭಾಳ ದೊಡ್ಡ ಶಕ್ತಿ ನನಗೆ. ನಾನು ಬಸ್ಸಿಗೆ ಹೋಗ್ತಿದ್ದೆ ಬೆಂಗಳೂರಿಗೆ. ಬಸ್ಸಿಗೆ ಹೋಗಿ ಬಸ್ ಸ್ಟ್ಯಾಂಡಾಗಿ ಇಳಿದ ತಕ್ಷಣ ಅಣ್ಣವ್ರು ನನಗೊಂದು ಕಾರ್ ಕಳ್ಸೋರು, ನೋಡಪ್ಪ ನಮ್ಮ ಸ್ವಾಮಿಗಳು ಬರಕದಾರು, ಅವ್ರಿಗೆ ಅವ್ರ ಕೆಲಸ ಮಾಡೋವರೆಗೆ ನೀನು ಅವ್ರ ಜೊತೆಗಿದ್ದು ಹೋಗಿ ಮತ್ತೆ ಬಸ್ ಸ್ಟ್ಯಾಂಡಾಗ ಇಳಿಸಿ ಬಾ ಅಂತೇಳಿ ಕಾರ್ ಕಳ್ಸೋರು.
ಹೇಗೆ ನನಗೆ 25 ವರ್ಷದ ವರ್ಷದಿಂದ ನಮ್ಮ ರೆಡಾರ್ನಲ್ಲಿ ತಾವು ಹೇಗೆ ಸಿಕ್ಕಲಿಲ್ಲ ಅನ್ನೋದೇ ನನಗೆ ಆಶ್ಚರ್ಯ. ಸಾಮಾನ್ಯವಾಗಿ ನಾವೆಲ್ಲ ಅದರಲ್ಲೂ ಕೂಡ ವಿಶೇಷವಾಗಿ ತುಮಕೂರಿನಲ್ಲಿ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದ ಮೇಲೆ ನಾವೆಲ್ಲ ಬೆಳೆದಂಥವ್ರು. ಆ ಸಂಪ್ರದಾಯವನ್ನು ಇಟ್ಕೊಂಡು ಬಂದಿರ್ತವ್ರು ನಮಗೆ ಹೇಗೆ ನಮ್ಮ ಬಸವಲಿಂಗ ಮಹಾಸ್ವಾಮಿಗಳು ತಪ್ಪಿಸ್ಕೊಂಡ್ರೋ ಗೊತ್ತಾಗಿಲ್ಲ. ನನ್ನ ಕ್ಷಮೆ ಇರಲಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಶ್ರೀಮಠ ತಾವೇನು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀರಿ, ಆ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಮಹತ್ ಕಾರ್ಯಕ್ಕೆ ಕೈ ಹಾಕಿದ್ದೀರಿ, ಅದರಲ್ಲಿ ತಾವು ಯಶಸ್ಸಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಬಸವಣ್ಣ ಸಮಾಜದ ನ್ಯೂನತೆಗಳನ್ನು ಅರ್ಥ ಮಾಡಿಕೊಂಡು ಆ ಮೇಲು ಕೀಳು ಭಾವನೆ ಸಮಾಜದಲ್ಲಿ ಇರಬಾರ್ದು. ಹುಟ್ಟುವಾಗ ನಾವೆಲ್ಲರೂ ಕೂಡ ಮನುಷ್ಯರಾಗೇ ಹುಟ್ಟುತ್ತೇವೆ. ಯಾವ ಜಾತಿಯನ್ನಾಗ್ಲಿ ಯಾವ ಧರ್ಮವನ್ನಾಗ್ಲಿ ಕೇಳಿಕೊಂಡು ನಾವು ಹುಟ್ಟಿರೋದಿಲ್ಲ. ನಾವು ಮಾಡ್ಕೊಂಡಿರ್ತಕ್ಕಂಥ ಈ ಜಾತಿ ಧರ್ಮ ಮನುಷ್ಯ ಕುಲಕ್ಕೆ ಒಂದು ದೊಡ್ಡ ಅಪಮಾನ ಅಂತ ಹೇಳಿ ಆ ಬ್ರಾಹ್ಮಣತ್ವವನ್ನ ಬಿಟ್ಟು ಸಮಾಜದಲ್ಲಿ ಸಮಾನತೆಯನ್ನ ತರುವಂತ ಪ್ರಯತ್ನಕ್ಕೆ ಕೈ ಹಾಕ್ತಾರೆ. ಭವಿಷ್ಯ ನಾವೆಲ್ಲ ಗುರು ಪರಂಪರೆಯಿಂದ ಬಂದಂತವರು ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ಅದನ್ನ ನಾವು ಪಾಲಿಸ್ಕೊಂಡೇ ಬರ್ತಾ ಇದ್ದೇವೆ. ಆದ್ರೆ ಅಣ್ಣ ಬಸವಣ್ಣನ ಮಾತೇನಾದ್ರೂ ಕೂಡ ನಾವೆಲ್ಲರೂ ಪಾಲನೆ ಮಾಡಿದ್ರೆ, ಸಮಾಜ ಪಾಲನೆಯನ್ನ ಮಾಡಿದ್ರೆ, ಇವತ್ತು ಭಾರತ ಅತ್ಯಂತ ಶ್ರೀಮಂತ ದೇಶ. ನಮ್ಮ ಪರಂಪರೆಯಲ್ಲಿ, ಸಂಸ್ಕೃತಿಯಲ್ಲಿ, ಸಂಸ್ಕಾರದಲ್ಲಿ ಬಹಳ ಶ್ರೀಮಂತ ರಾಷ್ಟ್ರವಾಗ್ತಾ ಇತ್ತು.
ಆದರೆ ನಮ್ಮ ಸ್ವಾಮಿಗಳಿಗೆ ಒಂದು ಸ್ವಲ್ಪ ಲೇಟಾಗಿ ಬಂದು ನೋಡಿದ್ದಾರೆ. ಇನ್ನು ಮೇಲೆ ನಮಗೆ ಸಹಾಯ ಮಾಡಬೇಕು ಅಂತೇಳಿ ಅವ್ರಿಗೆ ನಾನು ವಿನಂತಿಯನ್ನು ಮಾಡ್ತಿದ್ದೀನಿ. ಈಗ ಅವರು ಸಾಕಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಆಗ ಅವರು ಮಾಡಿದರು. ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದಿದೆಯಲ್ಲ, ಅದು ಒಂದು ದೊಡ್ಡ ಸಾಹಸದ ಕೆಲಸ. ಅಂಥ ಒಂದು ಸಾಹಸವನ್ನು ಇವರು ಮತ್ತು ಅಣ್ಣನವರಾಗಿದ್ದಂಥ ಶಿವಕುಮಾರ್ ಅಣ್ಣನವರು ಇಬ್ಬರು ಸೇರಿ ಭಾರಿ ದೊಡ್ಡದಾದಂಥ ಒಂದು ಸಂಸ್ಥೆಯನ್ನು ಇಡೀ ರಾಜ್ಯದ ಗಮನ ಸೆಳೆಯುವಂಥ ಒಂದು ವಿಶ್ವವಿದ್ಯಾಲಯವನ್ನು ಇವತ್ತು ಮಾಡಿರೋದು ನಮಗೆಲ್ಲರಿಗೂ ಕೂಡ ಹೆಮ್ಮೆ ತರುವಂಥ ಕೆಲಸ. ಈಗ ಅವರಿಗೆ ಒಳ್ಳೆಯ ಅವಕಾಶಗಳು ಬಂದಾಗೆಲ್ಲ ಆ ಒಂದು ಸೇವೆಯ ಛಾಪನ್ನು ಮೂಡಿಸಿರ್ತಕ್ಕಂಥವ್ರು. ಅವ್ರಿಗಿನ್ನೂ ಉತ್ತಮವಾದಂಥ ಭವಿಷ್ಯ ಇದೆ. ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ. ಅವ್ರು ಬೆಳಿಬೇಕು, ನಮ್ಮನ್ನೆಲ್ಲರೂ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ ಅಭಿಲಾಷೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯದಲ್ಲಿ ಬೀದರ್ನಲ್ಲಿ ಒಂದು ಕಾನ್ಫರೆನ್ಸ್ ನಡೀತೆ, ಸ್ವಾಮಿಗಳದೆಲ್ಲದು ಸ್ವಾಮಿಗಳದ ಒಂದು ಸಮ್ಮೇಳನ ನಡೀತೆ. ಅಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಬರ್ತಾರೆ. ರಾಮ್ ವಿಲಾಸ್ ಪಾಸ್ವಾನ್ ಅವರು ಈ ಸ್ವಾಮೀಜಿಗಳಿಗೆಲ್ಲ ಪ್ರಶ್ನೆ ಮಾಡ್ತಾರೆ, ನೀವೆಲ್ಲರೂ ಲಿಂಗಾಯತರು ಸ್ವಾಮಿಗಳಿದ್ದೀರಾ, ಆಮೇಲೆ ಬಸವಣ್ಣ ಕೆಳವರ್ಗದವರಿಗೆಲ್ಲ ಲಿಂಗ ಕಟ್ಟಿದಾರೆ ಅಂತ ಹೇಳಿದ್ರೆ, ಯಾರಾದರೂ ಒಬ್ಬ ಕೆಳವರ್ಗದವ್ರನ್ನ ನೀವು ಸ್ವಾಮೀಜಿಯನ್ನಾಗಿ ಮಾಡಿ ಪೀಠಾಧಿಪತಿಯನ್ನಾಗಿ ಮಾಡಿದ್ದೀರಾ ಅಂತ ಕೇಳ್ತಾರೆ. ಯಾರು ಮಾಡಿಲ್ಲ. ಮುಂದೆ ಮಾಡ್ತೀರಾ ಅಂತ ಹೇಳಿದಾಗ ಇಳಕಲ್ ಮಹಾಂತಪ್ಪಗಳು ಎದ್ದು ನಿಂತು ನಾನು ಮಾಡ್ತೀನಿ ಅಂತಂದು ಹೇಳಿ ಇಳಕಲ್ ಮಹಾಂತಪ್ಪದ ಕೂಸಾಗಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮೀಜಿಗಳನ್ನ ಕರ್ಕೊಂಬಂದು ಇಲ್ಲಿ ಪೀಠಾಧಿಪತಿಗಳನ್ನಾಗಿ ಮಾಡಿದ್ದಾರೆ. ಈಗ ಅವರು ವೀರಶೈವ ಸಂಪ್ರದಾಯದ ಸ್ವಾಮೀಜಿಗಳು, ನಮ್ಮವರಲ್ಲ ಅವರು. ಇಳಕಲ್ ಮಹಾಂತಪ್ಪಗಳ ಮಠದ ಪೀಠಾಧಿಪತಿಗಳು, ಎಲ್ಲ ವರ್ಗಕ್ಕೂ ಸೇರಿದವರು. ಪೂರ್ವ ಆಶ್ರಮ ಇರ್ಬೋದು ನಮ್ಮದು ಅಂತಂದೇಳಿ. ಈಗ ಮರಳು ಸಿದ್ಧ ಮಾದಿಗರ ಹೊಟ್ಟೆಯಲ್ಲಿ ಹುಟ್ಟಿದ್ದ, ಇವತ್ತು ಯಾರು ಅವರು ಪೂಜೆ ಮಾಡ್ತಿರೋದು? ಸಾಧು ವೀರಶೈವರು. ಹಾಗೆ ಒಬ್ಬೊಬ್ಬರು ಯಾರ್ಯಾರು ಹೊಟ್ಟೆಯಲ್ಲಿ ಹುಟ್ಟುತ್ತಾರೆ, ನಂತರ ಅವರು ಶರಣರಾಗಿ ಬೆಳೀತಾರೆ. ಹಾಗೆ ಇವತ್ತು ನಮ್ಮ ದೊಡ್ಡ ಸ್ವಾಮೀಜಿಗಳಾಗಿ ಇಲ್ಲಿ ಬೆಳೀತಾ ಇದ್ದಾರೆ. ಅವರ ಗುಣ, ಅವರ ವ್ಯಕ್ತಿತ್ವ ಮತ್ತು ಅವರಲ್ಲಿರ್ತಕ್ಕಂಥ ತಾಯ್ತನದ ವಾತ್ಸಲ್ಯ, ಆ ಮಕ್ಕಳನ್ನ ನೋಡ್ಕೊಳ್ತಕ್ಕಂಥದ್ದು, ನಾವು ಯಾರೂ ಕೂಡ ಅಷ್ಟೊಂದು ತ್ಯಾಗ ಮಾಡಿ ಸೇವೆನ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ಸ್ವಾಮೀಜಿಯವರ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರಿಗೆ ನಾವು ಎಲ್ಲ ರೀತಿಯಿಂದಲೂ ಕೂಡ ಬೆಂಬಲವಾಗಿದ್ದೇವೆ. ಮುಂದೆ ನಮ್ಮ ಉಸಿರವರೆಗೂ ಕೂಡ ಅವ್ರ ಜೊತೆಯಲ್ಲಿರ್ತೀವಿ. ಅವರು ಇನ್ನೂ ಹೆಚ್ಚು ಹೆಚ್ಚು ವರ್ಷಗಳ ಕಾಲ ಈ ಒಂದು ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿ ಇಲ್ಲಿ ಅತ್ಯುತ್ತಮವಾದಂಥ ಸ್ವಾಮೀಜಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಲಿ ಅಂತಂದೇಳಿ ಬಸವಾದಿ ಶಿವಶರಣರಲ್ಲಿ ನಾನು ಪ್ರಾರ್ಥನೆ ಮಾಡಿ ಈ ಒಂದು ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಭಾಳ ಜನ ಸಹಾಯ ಮಾಡಿದ್ದಾರೆ. ಎಲ್ಲರೂ ಕೂಡ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು.
ಬಲದಿಂದ ಕೂಡ ಇವತ್ತು ಈ ಒಂದು ಸ್ಥಾನಕ್ಕೆ ಮೆರುಗು ಕೊಟ್ಟಂಥ ಒಂದು ಮಹಾಮಂಟಪನ ಕೂಡ ಕಟ್ಟಿದ್ದಾರೆ ಅಂತ ತಪ್ಪಲಾಗಲ್ಲ. ಯಾಕಂದ್ರೆ ಅವ್ರು ಯಾವತ್ತೂ ಕೂಡ ಜೋಳಿಗೆ ಎಳೆದ್ಬಿಟ್ಟು ದುಡ್ಡು ಕೊಡ್ರಿ ಅಂತ ಕೇಳಿಲ್ಲ. ಯಾರಿಗೂ ದಾರಿಗೆ ಹೋಗ್ತಕ್ಕಂಥವ್ರಿಗೂ ಒಂದು ಅದು ಕಟ್ಸ್ಕೊಡ್ರಿ, ಇದು ಕೊಡ್ಸ್ಕೊಡ್ರಿ, ಇದು ಕೊಡ್ರಿ, ಅದು ಕೊಡ್ರಿ ಅಂತ ಕೇಳಿದವರೇ ಅಲ್ಲ. ಆದ್ರೂ ಅವರ ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ನಂಬ್ಕೊಂಡು ಇವತ್ತಿಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಪ್ರತಿ ವರ್ಷದಲ್ಲಿ ಕೂಡ ಮಾಡ್ತಾರೆ. ಗಡಿನಾಡು ಉತ್ಸವ ಒಂದು ಕಡೆ ಮಾಡಿದ್ರೆ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಕೂಡ ಇಳಕಲ್ ಮಹಾಂತೇಶ ಸ್ವಾಮಿಗಳನ್ನು ಕರೆಸ್ಬಿಟ್ಟು ಮಾಡ್ತಕ್ಕಂಥ ಅದ್ಭುತ ಒಂದು ಕಾರ್ಯಕ್ರಮ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಸುಮಾರು ಸರಿ ಈ ಕ್ಷೇತ್ರದಲ್ಲಿ 4 ಸರಿ MLA ಆಗಿದ್ದೆ. ನಾನು ಪ್ರತಿ ವರ್ಷನೂ ಅವ್ರು ಕರೆದಂಥ ಸಂದರ್ಭದಲ್ಲಿ ನಾನು ಬಂದು ಹೋಗ್ತಾ ಇದ್ದೆ. ಆದರೆ ನನ್ನ ಕಡೆಯಿಂದ ಆಗ್ತಕ್ಕಂಥ ಕೊಡುಗೆ ಮಾತ್ರ ಏನೂ ಇರಲಿಲ್ಲ ಅವಾಗ. ಅವಾಗಿರ್ತಕ್ಕಂಥ ಪರಿಸ್ಥಿತಿಗಳು ಹಾಗೆ ಇದ್ವು. ನಮ್ಮ ಘನ ಸರ್ಕಾರ ಹಿಂದೆ ಸಮಾಜ ಕಲ್ಯಾಣ ಮಂತ್ರಿಗಳು ನಮ್ಮ ಎಚ್ ಆಂಜನೇಯ ನಮ್ಮ ಸ್ನೇಹಿತರು, ಅವರು ಇಲ್ಲಿಗೆ ಮಂತ್ರಿಗಳಾಗಿ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಅನುದಾನಗಳು ಕೂಡ ಅಲ್ಲಿ ಬಿಜಿಕೆರೆಯಲ್ಲಿ, ಆಮೇಲೆ ಇದೇ ರೀತಿಯಲ್ಲಿ ಇಲ್ಲೇ ಅನುಭವ ಮಂಟಪ ಮತ್ತು ಕೆಲವು ಕಾರ್ಯಕ್ರಮಗಳಿಗೆಲ್ಲನೂ ಭಾಳ ಕಮಿಟ್ಮೆಂಟ್ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಆಂಜನೇಯವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾವಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಕೆ.ಎಚ್. ರಂಗನಾಥ್ ಅವರು ಬಂದೋದ್ರು, ನಾನು ಹೇಳಬೇಕಾಗಿಲ್ಲ, ಅವ್ರಲಿಂದ ಏನೋ ಆಗುತ್ತೆ ಅಂತ ಅಂದ್ಕೊಂಡಿದ್ದು ಏನೋ ಆಗಲಿಲ್ಲ. ಡಿ ಮಂಜುನಾಥ್ ಅವರು ಬಂದರು, ಅವ್ರಲಿಂದ ಏನೋ ಆಗುತ್ತೆ ಅಂದ್ಕೊಂಡು ಏನೋ ಆಗಲಿಲ್ಲ. ಅದೇ ರೀತಿಯಲ್ಲಿ ನಮ್ಮ ಮೋಟಮ್ಮ ಅವ್ರು ಬಂದರು, ಏನೋ ಆಗುತ್ತೆ ಅಂದರೆ ಏನೋ ಆಗಲಿಲ್ಲ. ಭಾಳಷ್ಟು ಜನ ಮಂತ್ರಿಗಳಲ್ಲಿ ಬಂದೋದ್ರು ಕೂಡ ನಮ್ಗೆ ಯಾವುದೇ ರೀತಿಯಲ್ಲಿ ಬಂದು ಭಾಷಣ ಮಾಡೋದ್ರವೇನ ಯಾವುದೇ ರೀತಿಯ ಸಹಾಯ ಸಹಕಾರ ಕೊಡ್ತಕ್ಕಂಥ ಒಂದು ಕೆಲಸ ಇಲ್ಲಿ ಆಗಲಿಲ್ಲ. ಅದೇನಾದರೂ ಮಾಡಿದರೆ ಸಹಾಯ ಹಸ್ತ ನೀಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಿಂದ ಅದು ಎಚ್ ಆಂಜನೇಯವರು ಅಂತ ಹೇಳೋದಕ್ಕೆ ಎಲ್ಲಿ ಬೇಕಾದ್ರೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ದಿವಸ ಈ ಕೊಡಗೈ ದಾನಗಳಿಗಿಂತ ಹೆಚ್ಚಾಗಿ ಆತ್ಮಪೂರ್ವಕವಾಗಿರ್ತಕ್ಕಂಥ ಆತ್ಮಶುದ್ಧಿ ಇಟ್ಟುಕೊಡ್ತಕ್ಕ ಡಾಕ್ಟರ್ ಪರಮೇಶ್ವರ್ ನಾವು ಇವತ್ತು ಯಾಕೆ ಕರೆಸಿದ್ವಿ ಅಂತ ಹೇಳಿದ್ರೆ, ಈ ಹಿಂದುಳಿದ ಪ್ರದೇಶದ ಮಧ್ಯಕಾಲದಲ್ಲಿ ಮಧ್ಯ ಕರ್ನಾಟಕದಲ್ಲಿ ಬರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆ ಸೇರಿರ್ತಕ್ಕಂಥ ಮೊಳಕಾಲ್ಮೂರಿದು. ಈ ಮೊಳಕಾಲ್ಮೂರಿನಲ್ಲಿ ಹಾಹಾಕಾರ ಎದ್ಬಿಟ್ಟು ಏಪ್ರಿಲ್ ಮೇ ಈ ಸಮ್ಮರ್ ಸೀಸನ್ ಬಂದಂಥ ಸಂದರ್ಭದಲ್ಲಿ ಈ ಭಾಗದ ಜನ 100ಕ್ಕೆ 50ರಿಂದ 60% ಈ ಚಿಕ್ಕಮಗಳೂರು ಮಂಗಳೂರು ಕೂಡ ಗುಳಿ ಹೋಗ್ತಾರೆ. ಕಾರಣ ಅನ್ನ ಆಹಾರನೇ ಸಿಗದೇ ಇರ್ತಕ್ಕಂಥ ಒಂದು ಪ್ರದೇಶನಾಗಿದೆ. ಇದಕ್ಕೆ ಮೂಲವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದೇ ಒಂದು ನಮಗೆ ನೀರಾವರಿ ಯೋಜನೆಗಳು. ಆ ಯೋಜನೆಗಳು ಕೊಟ್ಟಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ನಮ್ಮ ಜನಕ್ಕೆ ಅಂತರ್ಜಲ ಹೆಚ್ಚಾಗೋದ್ರ ಮೂಲಕ, ಕೆರೆಗಳನ್ನು ತುಂಬಿಸೋದ್ರ ಮೂಲಕ ಈ ಭಾಗದ ಒಂದು ಕೆಲಸ ಆಗುತ್ತೆ. ಅದನ್ನೇ ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವ್ರು ಹೇಳಿದ್ದಾರೆ. ನಾವು ಬಸವಣ್ಣವ್ರಿಗೆ ಏನಾದರೂ ಗೌರವ, ಅಂಬೇಡ್ಕರ್ ಅವ್ರ ಗೌರವ, ಬುದ್ಧರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಅದೇನಾದರೂ ಆದರೆ ಈ ಭಾಗದಲ್ಲಿ ಬರ್ತಕ್ಕಂಥ 19 ಕೆರೆಗಳಿಗೆ ನೀರಿನ ಜೀವದಾನ ಕೊಟ್ಟರೆ ನಿಜವಾಗ್ಲೂ ಕೂಡ ಅದು ಸಾರ್ಥಕವಾಗಿರ್ತಕ್ಕಂಥ ಕೆಲಸ ಅದಾಗುತ್ತೆ ಅಂತೇಳಿ ನನ್ನ ಭಾವನೆ. ಯಾಕಂದರೆ ಅವರು ಒಳ್ಳೆ ವಾಗ್ಮಿಗಳು, ಚತುರರು, ಬುದ್ಧಿವಂತರು. ಕ್ಯಾಬಿನೆಟ್ಟಲ್ಲಿ ಕೂತ್ಕೊಂಡು ಈಗೇ ನಮ್ಮ ಆಂಜನೇಯವರು ಹೇಳಿದ್ರು, ಡೆಪ್ಟಿ ಚೀಫ್ ಮಿನಿಸ್ಟರ್ಗಿಂತ ಹೆಚ್ಚಿಗೆ, ಉಪಮುಖ್ಯಮಂತ್ರಿಗಳಿಗಿಂತ ಹೆಚ್ಚಿಗೆ ಇರ್ತಕ್ಕಂಥ ಒಂದು ಸ್ಥಾನ ಹೋಮ್ ಮಿನಿಸ್ಟರ್ದು. ಮನ್ಸು ಮಾಡಿದ್ರೆ ಕ್ಯಾಬಿನೆಟ್ಟಲ್ಲಿ ಹೇಳ್ಬಿಟ್ಟು ಆದಷ್ಟು ಬೇಗನೆ ನಮಗೆ 19 ಕೆರೆಗಳಿಗಾಗಲೇ ಚಳ್ಳಕೆರೆ ಚಿತ್ರದುರ್ಗವರೆಗೆ ಏನು ಬಂದಿದೆ ಅದನ್ನು ಮುಂದುವರಿಸಿ ಕಾಮಗಾರಿಗಳನ್ನು ಮುಂದುವರಿಸ್ತಕ್ಕಂಥ ಕೆಲಸ ಅವ್ರು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಎಲ್ಲ ರೈತರ ಪರವಾಗಿ, ಸಾಮಾಜಿಕವಾಗಿರ್ತಕ್ಕಂಥ ಎಲ್ಲ ಜನಸಂಘದ ಪರವಾಗಿ ಕೂಡ ನಾನು ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಈ ವಿಚಾರದಲ್ಲಿ.
ಗಳವರು ಈ ನಾಡಿನಲ್ಲಿ ನೂರಾರು ವರ್ಷ ಆಯುಷ್ಯ ಅವರಿಗೆ ಮಹಾಂತಪ್ಪಗಳು ಕರುಣೆಯನ್ನ ಮಾಡಲಿ ಎನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಇನ್ನೇನು ತಾವೆಲ್ಲರೂ ಕೂಡ ಒಂದು 10 ನಿಮಿಷ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಹೀಗೆ ನಮ್ಮ gparameshwar ಅವರು ಮಾತನಾಡುವಂತಹ ಸಂದರ್ಭ, ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕುಳಿತು ಅವರ ಮಾತುಗಳನ್ನು ಆಲಿಸಬೇಕು ಅನ್ನುವಂತಹ ಮಾತನ್ನು ಹಂಚಿಕೊಂಡು ನನ್ನ ಮಾತು.